ನಮಸ್ಕಾರ ಸ್ನೇಹಿತರೆ, ಏನು ಅಪಾರ್ಟ್ಮೆಂಟ್ ತೋರಿಸ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ? ಇದು ಯಾವುದು ಪ್ರೈವೇಟ್ ಅಲ್ಲ, ಗೌರ್ಮೆಂಟ್ದು. ಬನ್ನಿ, ಏನೆಲ್ಲ ಇದೆ ಅಂತ ನೋಡೋಣ, ಮುಂದೆ ತಿಳಿಸ್ತೀನಿ. ಸ್ನೇಹಿತರೆ, ಇದು ಹಾಲು, ಆಲ್ರೆಡಿ ಪೈಂಟು ಮತ್ತು ಫ್ಯಾನ್ ಫಿಟ್ಟಿಂಗು, ಟ್ಯೂಬ್ಲೈಟು ಎಲ್ಲ ಫಿಟ್ ಮಾಡಿದ್ದಾರೆ. ಈ ಫ್ಲ್ಯಾಟ್ದು ಪ್ಲ್ಯಾನ್ಸ್ ಇಲ್ಲಿದೆ. ಏನೇನಿದೆ ಇಲ್ಲಿ, ಎಷ್ಟು ಸ್ಕ್ವೇರ್ ಫೀಟ್ ಇದೆ, ಮೀಟ್ರ್ ಲೆಕ್ಕದಲ್ಲಿ ಹಾಕಿರ್ತಾರೆ, ಅವೆಲ್ಲ ನೋಡ್ಬೋದು. ಹಾಗೆ ಈ ಕಡೆ ಬಂದರೆ ಅಲ್ಲಿಂದ ಈ ಸೈಡು ಕಿಚನ್ ಇದೆ. ಒಂದು ಎಕ್ಸಾಕ್ಟ್ ಫ್ಯಾನ್ ಕೊಟ್ಟಿದ್ದಾರೆ. ಇಲ್ಲೊಂದು ಫ್ರಿಜ್ಜಿಗೆ ಪಾಯಿಂಟು ಅಂದ್ಕೊತೀನಿ. ಇಲ್ಲೊಂದು ಮಿಕ್ಸಿ ಪಾಯಿಂಟು, ಮತ್ತು ಒಂದು ವಿಂಡೋಸು, WPCನೂ ಏನೋ ಹಾಕಿದ್ದಾರೆ, ಚೆನ್ನಾಗಿದೆ. ಮತ್ತು ಇಲ್ಲೊಂದು ಯೂಟಿಲಿಟಿ ಕೊಟ್ಟಿದ್ದಾರೆ. ಇಲ್ಲೊಂದು ವಿಂಡೋ, ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ. ಇಲ್ಲೊಂದು ವಾಷಿಂಗ್ ಮಿಷಿನ್ ಪಾಯಿಂಟು, ಒಂದು ಸಾಕೆಟ್ ಕೊಟ್ಟಿದ್ದಾರೆ ಮತ್ತು ಒಂದು ಟ್ಯಾಪ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವಾಟ್ರ್ ಹೋಗೋದಕ್ಕೆ ಚೆನ್ನಾಗಿದೆ. ಮತ್ತು ಇಲ್ಲೊಂದು ಲೈಟ್ ಪಾಯಿಂಟು, ಮತ್ತು ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಏನಾರ ಯೂಸ್ ಮಾಡ್ಕೊಬೋದು. ನೆಕ್ಸ್ಟು ಹೀಗೆ ಹೋದರೆ ಇದು ರೂಮು. ರೂಮಲ್ಲೊಂದು ಟ್ಯೂಬ್ಲೈಟ್ ಹಾಕಿದ್ದಾರೆ, ಫ್ಯಾನ್ ಇಲ್ಲ. ಇದೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಇದೊಂದು ವಿಂಡೋ, ಇದೊಂದು ಟೂ ವೇ ಕೊಟ್ಟಿದ್ದಾರೆ, ಲೈಟ್ ಚುಚ್ಚು. ಸಿಂಪಲ್ಲಾಗಿದೆ. ಓಕೆ, ನೆಕ್ಸ್ಟು ಹಾಗೆ ಬಂದರೆ ಇದು ವೆಸ್ಟರ್ನ್ ಕಮೋಡು ಒಂದು ಕೊಟ್ಟಿದ್ದಾರೆ. ಇದು ರೆಸ್ಟ್ ರೂಮ್ಗೆ ಒಂದು ವಿಂಡೋ, ಚಿಕ್ಕದಾಗಿ ಸಿಂಪಲ್ಲಾಗಿದೆ. ಎಷ್ಟು ಟ್ಯಾಂಕು, ಇದು ಕಮೋಡು. ಮತ್ತು ಇದು ಸ್ನಾನದ ಮನೆ. ಇನ್ನು ಫಿಟ್ಟಿಂಗ್ಸ್ ಹಾಕಬೇಕು, ಕೆಲವೊಂದು ಪೆಂಡಿಂಗ್ ಇದೆ. ಇದಕ್ಕೂ ಒಂದು ವಿಂಡೋ, ಬೆಳಕು. ಇದು ಗೀಸರ್ ಪಾಯಿಂಟ್ ಇಟ್ಟಿದ್ದಾರೆ. ಸಿಂಪಲ್ಲಾಗಿದೆ. ಇಲ್ಲಿ ವಾಶ್ ಬೇಸಿನ್ ಏನೋ ಬರ್ಬೋದು, ಫಿಟ್ ಮಾಡಿ ರಿಮೂವ್ ಮಾಡಿದ್ದಾರೆ. ಚಿಕ್ಕದಾಗಿ ಸಿಂಪಲ್ಲಾಗಿದೆ.
ಒಂದು ಚಿಕ್ಕ ಕುಟುಂಬಕ್ಕೆ ಸಿಂಪಲ್ಲಾಗಿರುವಂಥ ಒಂದು 1 BHK room ಇದು. ಇಲ್ಲಿ ಇಲ್ಲೊಂದು ಸಾಕೆಟ್ ಕೊಟ್ಟಿದ್ದಾರೆ ಹಾಲಲ್ಲಿ. ಇದು ಮೈನ್ ಕಂಟ್ರೋಲು. ಅಲ್ಲಿ TV point ಕೊಟ್ಟಿದ್ದಾರೆ. ಗಾಳಿ ಬೆಳಕು ತುಂಬಾ ಇದೆ ನೋಡಿ. ನಾನು ವಿಡಿಯೋ ತೆಗಿತಾ ಇದ್ದೀನಿ, ಇರೋಕ್ಕಾಗಲ್ಲ, ಅಷ್ಟು ಗಾಳಿ ಬೆಳಕಿದೆ ನೋಡಿ. ಇಲ್ಲಿಂದ ಹಾಲಿಂದ ನೋಡೋದಕ್ಕೆ ಒಂದು ಈ ಥರ ನೋಡೋಕ್ಕೆ ಸಿಗ್ತದೆ. ಇನ್ನು ಅದೆಲ್ಲ ರೆಡಿ ಆಗ್ತಾಯಿದೆ. ಇದರಲ್ಲಿ ಎ ಬ್ಲ್ಯಾಕಲ್ಲಿ ಮಾತ್ರ ರೆಡಿ ಇರೋದು ಈಗ. ನೋಡಿ, ಇದು ಹೇಗಿದೆ. ಯಾರಿಗೆಲ್ಲ ಮನೆ ಇಲ್ದಿರ ಬಾಡಿಗೆ ಮನೇಲಿರುವಂಥವ್ರು ದಯವಿಟ್ಟು CSC ಸೆಂಟರ್ಗೆ ಹೋಗಿ, ಸೇವಾ ಕೇಂದ್ರಗಳಿಗೆ ಹೋಗಿ 1 ಲಕ್ಷದ ಬಹುಮಾಡಿ ಬೆಂಗಳೂರು ವಸತಿ ಯೋಜನೆಯಲ್ಲಿ ವಿಚಾರ ಮಾಡಿ ಅರ್ಜಿ ಹಾಕಿ. ತದನಂತರ ನಿಮಗೆ ಅಲರ್ಟ್ ಆದಮೇಲೆ ಬಂದು ನೀವು ಈ ಮನೆ ಡೆಮೋ ಇದೆ, ಬಂದು ನೋಡಿಬಿಟ್ಟು ನೀವು ಬುಕ್ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ. ಒಂದು ಸಿಂಪಲ್ಲಾಗಿ ಒಂದು ಕುಟುಂಬಕ್ಕೆ ಯೂಸ್ ಮಾಡ್ಕೊಬೋದು, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಕಾರಿಡಾರು ಒಂದು 6 ಅಡಿ ಇರ್ಬೋದು ನೋಡಿ. ಈ ಬ್ಲ್ಯಾಕ್ಗೆ ಇಲ್ಲಿ ಒಂದು ಲಿಫ್ಟ್ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಇದು ಲಿಫ್ಟ್ ಜಾಗ ಇದು. ಹಾಗೆ ರೈಟ್ ತೊಗೊಂಡ್ರೆ ಮೆಟ್ಲಿದು ನೋಡಿ, ಮೆಟ್ಲು ಯೂಸ್ ಮಾಡ್ಕೊಬೋದು. ಮೈನ್ ರೋಡಲ್ಲೇ ಇರುವಂಥ ಅಪಾರ್ಟ್ಮೆಂಟು, ಫ್ಲ್ಯಾಟು ಅಂತ ಹೇಳ್ತಾರೆ. ಇದು ಆನೇಕಲ್ಲಿಂದ ಹಾರೋಹಳ್ಳಿಗೆ ಹೋಗುವಂಥ ಮೈನ್ ರೋಡ್ ಪಕ್ಕದಲ್ಲೇ ಇರುವಂಥದ್ದು ನೋಡಿ. ತೋರಿಸ್ತೀನಿ ನಿಮಗೆ. ಇದೇ ಆಟೋ ಹೋಗ್ತಾ ಇದೆಯಲ್ಲ, ಅದೇ ಮೈನ್ ರೋಡು ನೋಡಿ. ಇಲ್ಲಿ ಒಂದು ಎಂಟ್ರೆನ್ಸ್ ಬರುತ್ತೆ, ಮತ್ತು ಆ ಕೆಳಗಡೆ ಫುಲ್ಲು ಈ ಸಿ ಹತ್ರ ಒಂದು ಬರುತ್ತೆ ಎಂಟ್ರೆನ್ಸು. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಎದುರುಗಡೆ ಏನು ಕಾಣಿಸ್ತಾ ಇದೆ, ಇನ್ನೂ ರೆಡಿ ಆಗ್ತಿದೆ. 2 BHK flat ಅದು, ಆ ರೋಡಿಂದ ಆ ಸೈಡ್ ಇರುವಂಥದ್ದು. ಇದು 1 BHK A ಬ್ಲ್ಯಾಕಲ್ಲಿ ಆಲ್ಮೋಸ್ಟ್ ಬುಕ್ ಆಗಿದೆ. ದಯವಿಟ್ಟು ಬೇಗ ಬೇಗ ನೀವು ಅರ್ಜಿ ಹಾಕಿ ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ತುಂಬ ಜನಕ್ಕೆ ಗೊತ್ತಿಲ್ಲ ಇಲ್ಲಿ ಆನೇಕಲ್ ಹತ್ತಿರದಲ್ಲೇ ಮನೆಗಳಾಗ್ತಾಯಿದೆ ಅಂತ. ಗಾಳಿ ಬೆಳಕು ಇರೋದಿಲ್ಲ, ಹೆಂಗೆ ಕಟ್ಟಿರ್ತಾರೋ ಏನೋ ಅನ್ನೋರಿಗೆ ನಾನು ಆ ಒಂದು ಡೌಟ್ಸ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಇನ್ನೂ ಫಿನಿಶಿಂಗ್ ಆಗಿಲ್ಲ ಅಂದರೂ ಬಂದು ನೋಡಿಸ್ತಾ ಇದ್ದೀನಿ. ತುಂಬ ಗಾಳಿ ಬೆಳಕಿಗೆ ಏನು ತೊಂದರೆಯೇ ಇಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಈ ಬ್ಲ್ಯಾಕಲ್ಲಿ ಇಲ್ಲೊಂದು ಲಿಫ್ಟ್ ಬರುತ್ತೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಬ್ಲ್ಯಾಕ್ಗೆ ಮೂರು ಕಡೆ ಲಿಫ್ಟು, ಮೂರು ಲಿಫ್ಟು, ಎರಡು ಕಡೆ ಮೆಟ್ಲು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕಾರಿಡಾರು ಸ್ಪೇಸಸ್ ಆಗಿದೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ ನೋಡಿ. ಗಾಳಿ ಬೆಳಕಕ್ಕೆ ಏನು ತೊಂದರೆ ಇಲ್ಲ. ಮನೆಗೆ ತುಂಬ ಮನೆ ಸಿವಿಲ್ ವರ್ಕ್ ಕಟ್ಟೋರ್ಗೇನೆ ಸರಿಯಾಗಿ ಮಾಡಿರಲ್ಲ, ಆದರೆ ಇವ್ರು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಲಿಫ್ಟ್ ಬರುತ್ತೆ ಎಂಡಿಂಗಲ್ಲಿ, ಕ್ಲೋಸ್ ಮಾಡಿದ್ದಾರೆ ಯಾರನ್ನ ಹೋಗ್ತಾರೆ ಅಂತ. ಮತ್ತು ಮೆಟ್ಲು ಇಳಿಯೋದಕ್ಕೆ ಇದು, ಮತ್ತು ಇಲ್ಲಿ ಮೇಲೆ ಹೋಗೋದಕ್ಕೆ. ಬನ್ನಿ, ಕೆಳಗಡೆ ಏನಿದೆ ತೋರಿಸ್ತೀನಿ ಹಾಗೆ ನಿಮಗೆ. ಸುತ್ತಮುತ್ತ ಏನೆಲ್ಲ ಬರ್ತದೆ, ಕಾರು ಬೈಕ್ ಇರೋರಿಗೆ ಎಲ್ಲಿ ನಿಲ್ಸ್ಕೊಬೇಕು, ಏನು ಎತ್ತ ಎಲ್ಲ ನಿಮಗೆ ಡೀಟೇಲ್ಸಾಗಿ ಕೊಡ್ತೀನಿ ನೋಡಿ. ಕನ್ಸ್ಟ್ರಕ್ಷನ್ ಅವರು ಮೆಟೀರಿಯಲ್ ಹಾಕ್ಕೊಂಡಿರೋಂಥದ್ದು ಟೆಂಪ್ರವರಿ ಗೋಡನ್ ಇದು. ಸ್ನೇಹಿತರೆ, ಈ ಬ್ಲ್ಯಾಕಿಂದ ಈ ಬ್ಲ್ಯಾಕ್ಗೆ ಎಷ್ಟು ಜಾಗ ಖಾಲಿ ಇದೆ ನೋಡಿ. ಇದೇನು ತೋರಿಸ್ದೆ ಈಗ ಒಳಗಡೆ ಎಲ್ಲ ಹೋಗಿ, ಇದು ಎ ಬ್ಲ್ಯಾಕು. ಮತ್ತು ಇದರಿಂದ ಕೆಳಗಡೆ ಬಂದರೆ ನೋಡಿ ಅಲ್ಲಿದೆ ಸ್ವಲ್ಪ, ಇದರಿಂದ ಕೆಳಕ್ಕೆ ಬಿ ಬ್ಲ್ಯಾಕು, ಅದಕ್ಕೆ ನೆಕ್ಸ್ಟ್ ಇರೋದು ಸಿ, ಇದು ಬಂದು ಡಿ, ಇದು ಇ ಬ್ಲ್ಯಾಕು, ಇದು ಎಫ್ ಮತ್ತು ಎಚ್. ಹಿಂಗೆ ಕಂಟಿನ್ಯೂಗೆ 9 ಬ್ಲ್ಯಾಕ್ ಬರ್ತದೆ ಇಲ್ಲಿ. ತುಂಬ ಚೆನ್ನಾಗಿ ಡೆವಲಪ್ ಆಗ್ತದೆ, ತುಂಬ ಟೈಮ್ ತೊಗೊತದೆ. ಈ ವರ್ಷ ಡಿಸೆಂಬರ್ ಅಷ್ಟೊತ್ತಿಗೆ ಇದರಲ್ಲಿ ಎ ಬ್ಲ್ಯಾಕ್ ರೆಡಿ ಆಗ್ಬೋದು. ಇದು ಎ ಬ್ಲ್ಯಾಕ್. ಸ್ನೇಹಿತರೆ, ಗ್ರೌಂಡ್ ಫ್ಲೋರಲ್ಲಿ ಒಂದು ವರ್ಕ್ ನಡೀತಾ ಇದೆ, ಪೈಂಟಿಂಗ್ ಕೆಲಸ. ಇದು ಒಂದು ಕೆಲಸ ನಡೀತಾ ಇರೋವಂಥದ್ದು. ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ ನೋಡಿ. ಇನ್ನು ಪಟ್ಟಿ ಮಾಡ್ತಾ ಇದ್ದಾರೆ. ವರ್ಕಲ್ಲಿ ಏನು ಕಾಂಪ್ರಮೈಸ್ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಿಚ್ಗಳೆಲ್ಲ ಹಾಕಿದ್ದಾರೆ ಎಲೆಕ್ಟ್ರಿಕಲ್ದು ನೋಡಿ. ಇದು ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ. ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಇವಾಗ ಪೆಂಡಿಂಗ್ ಇರೋದನ್ನೆಲ್ಲ ಮುಗಿಸ್ತಾ ಇದ್ದಾರೆ. ಇದು ಗ್ರೌಂಡ್ ಫ್ಲೋರಲ್ಲಿ ಅಲ್ಲಿ ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ. ಇಲ್ಲಿ ವಾಶ್ರೂಮು ಮತ್ತು ಸ್ನಾನದ ಮನೆ ಎರಡು ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ದಾರೆ ಮೇಲ್ಗಡೆ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಒಟ್ಟಿಗೆ ಕೊಟ್ಟಿದ್ದಾರೆ, ದೊಡ್ಡದಾಗಿ ಕೊಟ್ಟಿದ್ದಾರೆ. ಈ ಕಡೆ ಬಂದರೆ ಅಡುಗೆ ಮನೆ, ಒಂದು ಸೆಲ್ಫು. ಯಾವುದ್ರಲ್ಲೂ ಅವ್ರು ಇಟ್ಟಿಗೆ ಯೂಸೇ ಮಾಡಿಲ್ಲ, ಎಲ್ಲ ಕಾಂಕ್ರೀಟೇ ಹಾಕಿ ತುಂಬ ಸ್ಟ್ಯಾಂಡರ್ಡಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ವಾಶ್ ಬೇಸಿನ್ ಬರುತ್ತೆ ಇಲ್ಲಿ, ಇನ್ನು ಮಾಡ್ತಾಯಿದ್ದಾರೆ. ವಿಂಡೋ, ಇದು ಯುಟಿಲಿಟಿ.
ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಹಾಗೆ ಈಚೆ ಬಂದರೆ ಹಾಲಿಗೆ ಎಂಟ್ರಿ ಆಗ್ತಾ ಲಿವಿಂಗ್ ಏರಿಯಾನಲ್ಲಿ ಫಸ್ಟು ಲೆಫ್ಟ್ ಸಿಗೋದೇ ರೂಮ್. ನೋಡಿ, ಇದೂ ಸಹ ಸಿಮೆಂಟಲ್ಲೇ ವಾಸ್ಕಲ್ ಮಾಡಿಬಿಟ್ಟಿದ್ದಾರೆ. ಏನು ಟೆಕ್ನಿಕಲ್ ಯೂಸ್ ಮಾಡಿದ್ದಾರೆ ಅಂದರೆ ಇಂಜಿನಿಯರ್ ವರ್ಕೇ ಹೀಗೆ. ನೋಡಿ, ಇದು ರೂಮು. ಇಲ್ಲಿಗೂ ಅಷ್ಟೇ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಸಜ್ಜೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲ ಕಾಂಕ್ರೀಟಲ್ಲೇ ಬಳಸಿದ್ದಾರೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಎಲ್ಲ ಸಿವಿಲ್ ಪ್ರೈವೇಟಲ್ಲಿ ಮಾಡುವಂಥದ್ದು 18 ಇಂಚ್ ಕೊಡ್ತಾರೆ. ಇದು ಆಲ್ಮೋಸ್ಟು 24 ಇಂಚು, ಅಂದರೆ 2 ಫೀಟ್ ಇರಬೇಕು. ತುಂಬ ದೊಡ್ಡದಾಗಿದೆ. ಆಲ್ಮೋಸ್ಟು ರೆಡಿ ಆಗ್ತಾ ಇದೆ. ಈ ವರ್ಷದಲ್ಲೇ ಈ ಒಂದು ಎ ಬ್ಲ್ಯಾಕು ರೆಡಿಯಾಗಿ ವಾಸಕ್ಕೆ ಯೋಗ್ಯವಾಗಿ ಮಾಡಿಕೊಡ್ತೀನಿ ಅಂತ ಇಲ್ಲಿ ಇಂಜಿನಿಯರ್ ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ, ಮತ್ತೆ ಎಲ್ಲ ಫಿನಿಶಿಂಗ್ ಆದಮೇಲೆ ಒಂದು ಸಲ ಬಂದು ನಿಮಗೆ ತೋರಿಸ್ತೀನಿ ಮತ್ತೆ. ಓಕೆ ನೋಡಿ ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ಎ ಬ್ಲ್ಯಾಕ್ ಅಂದರೆ ಇದೆ. ಇದು ಈ ವರ್ಷ ಡಿಸೆಂಬರಲ್ಲಿ ಕಂಪ್ಲೀಟ್ ಕೆಲಸ ಎಲ್ಲ ಮುಗಿದು ವಾಸಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿನ ಕನ್ಸ್ಟ್ರಕ್ಷನ್ ಇಂಜಿನಿಯರ್ಗಳು. ನೋಡೋಣ, ಮುಂದೆ ಕಂಪ್ಲೀಟ್ ಆದಮೇಲೆ ನಿಮಗೆ ಮತ್ತೆ ಈ ಒಂದು ಎ ಬ್ಲ್ಯಾಕು ಏನಿದೆ ಅಂತ ಡಿಸೆಂಬರಲ್ಲಿ ಒಂದು ಸಲ ನಿಮಗೆ ತಿಳಿಸ್ತೀನಿ. ನೋಡಿ, 9 ಬ್ಲ್ಯಾಕ್ ಬರುತ್ತಿಲ್ಲಲ್ಲ, ತುಂಬ ಕೆಲಸ ಇದೆ. ಸದ್ಯಕ್ಕೆ ಎ ಬ್ಲ್ಯಾಕ್ ಮಾತ್ರ ರೆಡಿ ಇದೆ. ಪಾಪ ಸೆಕ್ಯೂರಿಟಿ ತುಂಬ ಹೊತ್ತು ನಮ್ಮ ಜೊತೆಯಲ್ಲಿ ಸಹಕಾರ ಕೊಟ್ಟರು. ಅವರಿಗೆ ಊಟ ಟೈಮ್ ಆಯಿತು ಅಂತ ಕರೀತಾ ಇರೋದ್ರಿಂದ ಹೋಗ್ತಾ ಇದ್ದೀನಿ. ನೋಡಿ, ಅದು ಈ ಬ್ಲ್ಯಾಕು ತುಂಬ ಫಾಸ್ಟಾಗೇನೋ ಆಗ್ತಾಯಿದೆ ವರ್ಕು, ತುಂಬ ಚೆನ್ನಾಗಿ. ನೋಡಿ, ತುಂಬ ಜನಕ್ಕೆ ಮನೆ ಇಲ್ದಿರ ಬಾಡಿಗೆ ಕಟ್ಕೊಂಡು ತುಂಬ ಪ್ರಾಬ್ಲಮಲ್ಲಿದ್ದೀರಾ. ದಯವಿಟ್ಟು ಅರ್ಜಿ ಹಾಕಿ ಮನೆ ನಿಮ್ಮದಾಗಿಸ್ಕೊಳ್ಳಿ, ಸ್ವಂತ ಮನೆ ಮಾಡ್ಕೊಳ್ಳಿ. ತುಂಬ ಕಮ್ಮಿ ಬೆಲೆಯಲ್ಲಿ ಗೌರ್ಮೆಂಟ್ ಕೊಡ್ತಾಯಿದೆ, ದಯವಿಟ್ಟು ಬಳಸ್ಕೊಳ್ಳಿ. ತುಂಬ ಜನಕ್ಕೆ ಗೊತ್ತಿಲ್ಲ, ದಯವಿಟ್ಟು ಇದನ್ನು ವಿಡಿಯೋ ಮುಖಾಂತರ ಏನಂದರೆ, ಯಾರೆಲ್ಲ ಮನೆಯಲ್ಲಿ ಇಲ್ಲ ಬಾಡಿಗೆ ಮನೇಲಿದ್ದೀರಾ, ಅವರಿಗೆ ಸ್ವಂತ ಮನೆ ಮಾಡ್ಕೊಳ್ಳಲು ಒಂದು ಅವಕಾಶ ಕೊಟ್ಟಿರುವಂಥ ನಮ್ಮ ಕರ್ನಾಟಕ ಗೌರ್ಮೆಂಟ್ಗೆ ಧನ್ಯವಾದಗಳು. ಇನ್ನೂ ವರ್ಕ್ ತುಂಬ ಇರೋದ್ರಿಂದ ರೋಡೆಲ್ಲ ಹೇಗೆಲ್ಲ ಬರ್ತದೆ ಏನು ಅಂತ ನಾನು ಮತ್ತೆ ಇಂಜಿನಿಯರ್ ಹತ್ರ ಏನನ್ನ ಸಿಕ್ಕಿದ್ರೆ ತೊಗೊಂಡು ನಿಮಗೆ ತೋರಿಸ್ತೀನಿ. ಇದೆಲ್ಲ ಏನೇನು ಬರುತ್ತೆ, ಪಾರ್ಕ್ ಎಲ್ಲಿ ಬರುತ್ತೆ, ರೋಡ್ಸ್ ಎಲ್ಲ ಏನು ಬರುತ್ತೆ, ಆ ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ತಿಳಿಸ್ತಾ ಬರ್ತೀನಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಆದಷ್ಟು ಏನೆಲ್ಲ ತೋರಿಸ್ಬೋದು, ಏನೆಲ್ಲ ಇನ್ಫಾರ್ಮೇಷನ್ ಕೊಡ್ಬೋದು ಕೊಡ್ತಾ ಬರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಒಂದು ಕೊಡಿ, ಏನಾರು ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮದು ಏನೇ ಕ್ವಶನ್ ಇದ್ರೂ ನಾನು ಅದಕ್ಕೆ ಆನ್ಸರ್ ಮಾಡಲು ನಾನು ರೆಡಿ ಇರ್ತೀನಿ. ಬನ್ನಿ, ಈ ಒಂದು ಜಾಗದ ಆನೇಕಲ್ ಗ್ರಾಮಾಂತರ ಅನ್ನೋವಂಥದ್ದು ಇದು ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ದು. ಇಲ್ಲಿ ಏನೆಲ್ಲ ಬರ್ತದೆ, ಯಾವ್ಯಾವ ಬ್ಲಾಕ್ ಬರ್ತದೆ, ಎಷ್ಟು ಬ್ಲಾಕ್ ಇದೆ ಅಂತ ಎಲ್ಲ ಒಂದು ಡ್ರಾಯಿಂಗ್ ನೋಡಿದ್ರೆ ನೋಡಿ ನಿಮ್ಗೆ ತಿಳಿಸ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾರಂಥವ್ರು ಈ ಕಂಪ್ನಿಯವರು ತುಂಬ ಚೆನ್ನಾಗಿ ಬಿಲ್ಡ್ ಮಾಡ್ತಾಯಿದ್ದಾರೆ. ಚೆನ್ನಾಗಿದೆ, ಕ್ವಾಲಿಟಿಯಲ್ಲಿ ಏನೂ ಕಾಂಪ್ರಮೈಸ್ ಆಗ್ತಾಯಿಲ್ಲ, ಚೆನ್ನಾಗಿ ಬರ್ತಾಯಿದೆ. ಬನ್ನಿ ಸ್ನೇಹಿತರೆ, ನಾವು ಹೊರಡೋಣ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ನು ಇಲ್ಲಿನ ಇನ್ಚಾರ್ಜು ಆಫೀಸರ್ ಆಗಿರುವಂಥ ಅರುಣ್ ಸಾರು ಹತ್ರ ಮಾತಾಡಿ ಎಲ್ಲ ತಿಳ್ಕೊಂಡು ಮತ್ತು ನಿಮಗೆ ಎಲ್ಲೆಲ್ಲಿ ಏನೇನು ಬರುತ್ತೆ, ಏನೇನಿದೆ ಈ ಏರಿಯಾದ ಪೂರ್ತಿ ನಿಮಗೆ ಇನ್ಫಾರ್ಮೇಷನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಧನ್ಯವಾದ ಸ್ನೇಹಿತರೆ.